Hi all, welcome back to Malnad vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇನ್ನು ಇವತ್ತಿನ ವ್ಲಾಗಲ್ಲಿ ನನ್ನ ಫುಲ್ ಡೇ ರೊಟೀನನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ರೊಟೀನ್ ಅಂತ ಅಂದರೆ ನಾನು ನಿಮಗೆ ಲಾಸ್ಟ್ ಟೈಮ್ ನನ್ನ ವೀಡಿಯೋದಲ್ಲಿ ಬ್ಲೌಸ್ ಕಟ್ಟಿಂಗ್ ಮಾಡೋದನ್ನು ನಾನು ನಿಮಗೆ ತೋರಿಸ್ಕೊಟ್ಟಿದ್ದೆ. ಆ ಬ್ಲೌಸ್ನ ನಾನು ಸ್ಟಿಚಿಂಗ್ ಮಾಡಿರೋ ವೀಡಿಯೋನ ಇದರಲ್ಲಿ ನಾನು ನಿಮಗೆ ಶೇರ್ ಮಾಡಿದ್ದೀನಿ. ಸೊ ಬ್ಲೌಸ್ ಕಟ್ಟಿಂಗ್ನ ನನಗೆ ಹೇಳ್ಕೊಡಿ, ಸ್ಟಿಚಿಂಗ್ನ ಹೇಳ್ಕೊಡಿ ಅಂತ ಕೇಳೋರಿಗೋಸ್ಕರ ಈ ವಿಡಿಯೋ ಅಂತ ಅಂದ್ಕೊಳ್ಳಿ. I hope ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನು ನಾನು ಇದೇ ಬ್ಲೌಸ್ನ, ಅಂದರೆ ವಿತೌಟ್ ಲೈನಿಂಗ್ ಬ್ಲೌಸ್ನ ನಾನು ಕಟ್ ಮಾಡೋದು ಹೇಗೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಇನ್ನು ಅದನ್ನು ಇವತ್ತು ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ಕಂಪ್ಲೀಟಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿದ್ರೆ ನಿಮಗೆ ಖಂಡಿತ ಅರ್ಥ ಆಗುತ್ತೆ. ನೀವು ಇದೇ ಥರ ಯಾವುದಾದ್ರೂ ಒಂದು ಹಳೆ ಬ್ಲೌಸ್ ಪೀಸ್ನ ನಿಮ್ಮ ಅಳತೆ ಇಟ್ಕೊಂಡ್ಬಿಟ್ಟು ನೀವು ಟ್ರೈ ಮಾಡಿದ್ರೆ ಖಂಡಿತವಾಗ್ಲೂ ಒಂದು ಬ್ಲೌಸ್ನ ಸ್ಟಿಚ್ ಮಾಡ್ಬೋದು. ಮಾಡಬೇಕಾದ್ರೆ ತುಂಬ ಕನ್ಫ್ಯೂಷನ್ಸ್ ಇದ್ದೇ ಇರುತ್ತೆ. ಮೊದಲನೇ ಬ್ಲೌಸೇ ಪರ್ಫೆಕ್ಟಾಗಿ ಬರುತ್ತೆ ಅಂತ ನಾನು ಹೇಳಲ್ಲ, ಬಟ್ ಪ್ರಯತ್ನ ಪಡ್ತಾ ಇದ್ದರೆ ಖಂಡಿತವಾಗ್ಲೂ ಪರ್ಫೆಕ್ಟಾಗಿ ಬರುತ್ತೆ. ಇನ್ನು ನಾನು ಇದನ್ನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಫಸ್ಟಿಗೆ ಟಕ್ಸ್ ಹಿಡಿತಾ ಇದ್ದೀನಿ. ಈ ಚೆಸ್ಟ್ ಹತ್ರ ನಾವು ಟಕ್ಸ್ ಹಿಡಿಯೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಚೆಸ್ಟ್ ಕರೆಕ್ಟಾಗಿ ಕೂರ್ಬೇಕಂತಂದರೆ ನಾವು ಕಪ್ಸ್ ಹತ್ರ ನೀಟಾಗಿ ಇದೇ ಥರ ಸ್ಟಿಚ್ ಮಾಡ್ಕೊಬೇಕು. ಒಂದು ಕಾಲು ಇಂಚಷ್ಟು ನಾವು ಸ್ಟಿಚ್ ಮಾಡಿದ್ರೆ ಸಾಕಾಗತ್ತೆ. ಎರಡನ್ನೂ ಅಷ್ಟೇ ನೀಟಾಗಿ ಒಂದೇ ಥರ ಒಂದೇ ಅಳತೆ ಬರೋ ಥರ ನಾವು ಟಕ್ಸ್ ಹಿಡಿಬೇಕು. ಒಂದು ದೊಡ್ಡದು ಒಂದು ಸಣ್ಣದು ಆ ಥರ ಹಿಡಿಬಾರ್ದು. ಈ ಬ್ಲೌಸ್ ಕಟ್ಟಿಂಗನ್ನು ಮತ್ತು ಸ್ಟಿಚಿಂಗನ್ನ ನಾವು ಕಲ್ತ್ಕೊಳ್ಳೋದ್ರಿಂದ ನಾವು ಬೇರೆಯವ್ರ ಬ್ಲೌಸ್ನ ಸ್ಟಿಚ್ ಮಾಡಿದ್ರೇ ದುಡ್ಡು ಮಾಡಿದ್ರೇ ಆಗುತ್ತೆ ಅನ್ನೋದಕ್ಕಿಂತ ನಮ್ಮ ಬ್ಲೌಸ್ ನಾವು ಸ್ಟಿಚ್ ಮಾಡಿಕೊಂಡ್ರೆ ನಾವು ಎಷ್ಟೋ ದುಡ್ಡನ್ನು ಉಳಿಸ್ಕೊಳ್ಬೋದು. ಮತ್ತು ನಮ್ಗೆ ಯಾವ ರೀತಿ ಬೇಕೋ ಆ ಡಿಸೈನನ್ನು ನಾವು ಖಂಡಿತ ಟ್ರೈ ಮಾಡ್ತಾ ಇರ್ಬೋದು. ನಾನು ಕೂಡ ಅದೇ ಥರನೇ ಫಸ್ಟಿಗೆ ಟ್ರೈ ಮಾಡ್ಕೊಂಡು ಕಲ್ತಿದ್ದು. ಇನ್ನಿದು ಬೆಲ್ಟ್ ಪಟ್ಟಿ, ಅದಕ್ಕೆ ನಾವು ಬೇರೆ ಕಲರ್ ಪಟ್ಟಿ ಏನಿದೆ ಅಲ್ಲ ಅದನ್ನು ನಾನು ಎರಡು ಲೇಯರ್ ಕೊಡ್ತಾ ಇದ್ದೀನಿ. ಒಟ್ಟು ಟೋಟಲ್ ಇದು ನಮ್ಮದು ಮೇಯ್ನ್ ಫ್ಯಾಬ್ರಿಕ್ಕು ಈ ಥರ ಲೈನಿಂಗ್ ಪೀಸ್ ಇರುತ್ತಲ್ಲ, ಅದು ನಾವು ಒಟ್ಟು ನಾವು ಮೂರು ಲೇಯರ್ನ ನಾವು ಕೊಟ್ಕೊಂಡ್ರೆ ಕೆಳಗಡೆ ಸ್ಟಿಫಾಗಿ ಕೂತ್ಕೊಳ್ಳುತ್ತೆ ಬೆಲ್ಟ್ ಪಟ್ಟಿ, ತುಂಬ ನೀಟಾಗಿ ಬರುತ್ತೆ. ಇದನ್ನು ಇದ್ರ ಮೇಲೆ ಇಟ್ಕೊಂಡ್ಬಿಟ್ಟು ನೀಟಾಗಿ ಸ್ಟಿಚ್ ಮಾಡಿಕೊಂಡು ಎಕ್ಸ್ಟ್ರಾ ಅಂತ ಏನಿರುತ್ತೆ ಅಲ್ವಾ ಬಟ್ಟೆ, ಅದನ್ನು ನಾವು ಕಟ್ ಮಾಡಿ ತಕ್ಕೊಳ್ಬೇಕು. ನಾನು ವಾಯ್ಸ್ ಕೊಡಬೇಕಾದ್ರೆ ಕೆಲವು ಡಿಸ್ಟರ್ಬೆನ್ಸ್ ಎಲ್ಲ ಇರುತ್ತೆ, ಕಾಗೆ ಕೂಗೋದು, ಆಮೇಲೆ ಕೋಳಿ ಕೂಗೋದು ಎಲ್ಲ ಇರುತ್ತೆ ಆಯಿತಾ. ನೀವೇನು ಅಂದ್ಕೊಳ್ಳೋಕೆ ಹೋಗಬೇಡಿ, ಅಂದರೆ ನಾನು ಹೇಳ್ತಿರೋ ವಿಷಯದ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ. ಯಾಕಂದರೆ ಈ ಡಿಸ್ಟರ್ಬೆನ್ಸ್ ಇಲ್ಲದೆ ನಂಗೆ ವಾಯ್ಸ್ ಕೊಡೋಕ್ಕಾಗೋದೇ ಇಲ್ಲ, ಇದು ಇದ್ದೇ ಇರುತ್ತೆ ನಮ್ಮ ಮನೆ ಹತ್ರ. ಈ ಥರ ಆದಮೇಲೆ ನಾವು ಒಳಗಡೆಯಿಂದ ಹೊಲಿಗೆ ಏನಿರುತ್ತಲ್ಲ ಅದು ಲೈನಿಂಗಿನ ಮೇಲೆ ಬರೋ ಥರ ಎರಡಕ್ಕೂ ಕೂಡ ಸ್ಟಿಚ್ ಮಾಡಿಕೊಂಡು ಮಧ್ಯದಲ್ಲಿ ಕಟ್ ಮಾಡ್ಕೊಳ್ಬೇಕಾಗತ್ತೆ. ಈ ಥರ ಲಾಸ್ಟಲ್ಲಿ ನಾವು ಅದನ್ನು ಜೋಡಿಸ್ಕೊಳ್ಬೇಕು. ನೀವು ಕರೆಕ್ಟಾಗಿ ಅಬ್ಸರ್ವ್ ಮಾಡಿ ಒಂದ್ಸಲ ವೀಡಿಯೋನ ನೀಟಾಗಿ ನೋಡ್ಕೊಳ್ಳಿ. ಆ ನಂತರ ನೀವು ಟ್ರೈ ಮಾಡಿದ್ರೆ ಖಂಡಿತ ಬರುತ್ತೆ. ಪದೇ ಪದೇ ನಿಮಗೆ ನೋಡ್ ನಾವು ಸ್ಟಿಚ್ ಮಾಡಬೇಕಾದ್ರೆ ಡೌಟ್ಸ್ ಬಂದಂಗೂ ಕೂಡ ವೀಡಿಯೋನ ನೀವು ನೋಡ್ತಾ ಇದ್ದರೆ ಒಂದು ಎರಡು ಮೂರು ಸಲ ನೀವು ಅದೇ ಥರ ಟ್ರೈ ಮಾಡಿದರೆ ನೆಕ್ಸ್ಟ್ ನೀವೇ ಅದನ್ನು ಕಟ್ ಮಾಡಿ ಸ್ಟಿಚ್ ಮಾಡ್ಬೋದು. ಯಾಕಂದರೆ ನಾವು ಕಟಿಂಗ್ ಮಾಡ್ಬೇಕಾದ್ರೆ ನೀಟಾಗಿ ಮಾಡ್ಕೊಂಡಿರಬೇಕು, ಸ್ಟಿಚಿಂಗ್ ಮಾಡಬೇಕಾದ್ರೆ ಅದನ್ನು ಸರಿ ಮಾಡೋಕ್ಕಾಗಲ್ಲ. ಸ್ಟಿಚ್ ಮಾಡಬೇಕಾದ್ರೂ ಅಷ್ಟೇ ಸ್ಟ್ರೈಟಾಗಿ ಕರೆಕ್ಟಾಗಿ ಸ್ಟಿಚ್ ಮಾಡ್ಕೋಬೇಕಾಗತ್ತೆ.
ಈ ಥರ ಎರಡನ್ನೂ ಕೂಡ ಒಂದ್ರ ಮೇಲೆ ಒಂದು ಇಟ್ಬಿಟ್ಟು ಈ ಥರ ನೀಟಾಗಿ ಸ್ಟಿಚ್ ಮಾಡಿಕೊಂಡು ಅದಾದಮೇಲೆ ಫೋಲ್ಡಿಂಗ್ ಮಾಡೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅಂದರೆ ಸ್ಟಿಚಿಂಗ್ ಹೊರಗಡೆ ಕಾಣದೇ ಇರೋ ಥರ ಹೇಗೆ ಫೋಲ್ಡ್ ಮಾಡೋದು ಅಂತ ಹೇಳಿ ಈ ಥರ ನೀಟಾಗಿ ಅದನ್ನು ಫೋಲ್ಡ್ ಮಾಡಿಕೊಂಡು ಒಳಗಡೆ ಹಾಕಿ ಬೆಲ್ಟ್ ಪಟ್ಟಿ ಎರಡೂ ಸೇರಿಕೊಂಡು ಸೇರೋ ಥರ ನಾವು ಇಟ್ಬಿಟ್ಟು ಅದನ್ನು ನೀಟಾಗಿ ಸ್ಟಿಚ್ ಮಾಡಿಕೊಡ್ಬೇಕು. ಈ ಥರ ಒಂದು ಸ್ಟಿಚ್ಚನ್ನ ಹಾಕಿ ಲಾಸ್ಟಲ್ಲಿ ಕುಕ್ ಹಾಕಿದ್ರೆ ಸಾಕಾಗುತ್ತೆ. ಅದನ್ನ ಒಳಗಡೆಯಿಂದ ತೆಗಿಬೇಕು. ಈ ಥರ ಎರಡನ್ನೂ ಮಾಡ್ಕೊಳ್ಬೇಕು. ಬ್ಲೌಸ್ ಸ್ಟಿಚಿಂಗ್ನ ಕಲಿಯೋದು ತುಂಬಾ ಈಸಿ ಇದೆ, ಬಟ್ ಟ್ರೈ ಮಾಡಿ ನೋಡಿ. ಇನ್ನು ಇವತ್ತು ನನ್ನ ವೆಯ್ಟ್ ಲಾಸನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಿಲ್ಲ, ಬಟ್ ನಾನು ಮಾಡೋದಂತೂ ಮಾಡಿದ್ದೀನಿ. ಬೆಳಗ್ಗೆ ಲೆಮನ್ ವಾಟರ್ನ ಕುಡ್ದಿದ್ದೀನಿ ಬೆಳಗ್ಗೆ ಎದ್ದ ತಕ್ಷಣವೇ. ಹಾಗೆ ಬೆಳಗ್ಗೆ ತಿಂಡಿಗೆ ಅಂಥೇಳಿ ಎರಡು ದೋಸೆ ಮತ್ತು ಚಟ್ನಿ ತೊಗೊಂಡಿದ್ದೀನಿ ಆಯಿತಾ. ಏನು ಕ್ವಾಂಟಿಟಿ ಕಡಿಮೆ ತೊಗೋತಾ ಇದ್ದೀನಿ, ಪ್ರೋಟೀನ್ಗೆ ಅಂತ ಹೇಳಿ ಎಗ್ಗು ಆ ಥರದ್ದೆಲ್ಲ ತೊಗೊಳ್ಬೇಕು. ಇದು ನವರಾತ್ರಿ ಆಗಿರೋದ್ರಿಂದ ನಾವು ನಾನ್ ವೆಜ್ನ ಯೂಸ್ ಮಾಡೋದಿಲ್ಲ, ವೆಜ್ಜನ್ನೇ ತೊಗೊಳ್ತಾ ಇದ್ದೀನಿ ಆಯಿತಾ. ಸೋಯಾ ಚಂಕ್ಸು ಆ ಥರದ್ದೆಲ್ಲ, ಬಟ್ ಎಲ್ಲನೂ ವಿಡಿಯೋ ಮಾಡಿ ಹಾಕೋಕ್ಕಾಗ್ತಿಲ್ಲ ಅಷ್ಟೇ. ಈ ಥರ ಇದನ್ನು ಹೊರಗಡೆ ತೆಗೆದ್ಬಿಟ್ಟು ಮೇಲ್ಗಡೆಯಿಂದ ಇನ್ನೊಂದು ಸ್ಟಿಚ್ ಹಾಕಿದ್ರೆ ಸ್ಟಿಫಾಗಿ ನೀಟಾಗಿ ಕೂರುತ್ತೆ. ಇದು ನೋಡಿ, ಈ ಥರ ಓಪನ್ ಮಾಡಿ ಹೊರಗಡೆ ತಕ್ಕೊಳ್ಬೇಕು. ನಾನು ಫಾಸ್ಟ್ ಮೂವ್ ಮಾಡಿದ್ದೀನಿ, ತುಂಬ ಲೆಂತಿ ಆಗುತ್ತೆ ವಿಡಿಯೋ ಅಂತ ಹೇಳಿ. ನೀವು ಅಬ್ಸರ್ವ್ ಮಾಡಿ ನೋಡಿ, ಇದನ್ನು ನೀವು ಪ್ರಯತ್ನ ಪಟ್ಟರೆ ಖಂಡಿತ ಮಾಡ್ಬೋದು. ಈ ಥರ ಲಾಸ್ಟಲ್ಲಿ ಎಕ್ಸ್ಟ್ರಾ ಫ್ಯಾಬ್ರಿಕ್ ಏನಿರುತ್ತೆ ಅದನ್ನು ಕಟ್ ಮಾಡಿ ತಕ್ಕೊಳ್ಬೇಕು. ಇದಾದಮೇಲೆ ಇದಿಷ್ಟು ಫ್ರಂಟ್ ಏನಿದೆ ಅಲ್ಲ ಅದು ಕಂಪ್ಲೀಟ್ ಆಯಿತು. ಇನ್ನು ಅದಕ್ಕೆ ನಾವು ಗುಂಡಿ ಪಟ್ಟಿನ ಕೊಡಬೇಕು, ಅಂದರೆ ಉಕ್ಸ್ ಪಟ್ಟಿ ಅಂತ ಹೇಳ್ತೀವಲ್ಲ ಅದನ್ನು ಕೊಡಬೇಕು. ಅದಕ್ಕೆ ಅದರದ್ದೇ ಬಟ್ಟೆನ ಹಾಕಿದ್ರೆ ಶಾರ್ಟೇಜ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಬೇರೆ ಬಟ್ಟೆ ಹಾಕ್ತಾ ಇದ್ದೀನಿ. ಇಲ್ಲ ಬಟ್ಟೆ ಜಾಸ್ತಿ ಇದೆ ಅಂತಂದರೆ ಬ್ಲೌಸ್ ಪೀಸಿನ ಬಟ್ಟೆಲೂ ಕೂಡ ನಾವು ಅದನ್ನು ಕಟ್ ಮಾಡ್ಕೊಳ್ಬೋದು. ಇದಕ್ಕಿಂತ ನಾವು ಒಂದು ಇಂಚಷ್ಟು ಒಂದು ಅಥವಾ ಒಂದು ಅರ್ಧ ಇಂಚಷ್ಟಾದರೂ ನಾವು ಜಾಸ್ತಿ ಇಟ್ಕೊಂಡು ಈ ಥರ ಸ್ಟಿಚ್ ಮಾಡ್ಕೊಳ್ಬೇಕು. ಕೆಲವರಿಗೆ ಯಾವ ಕಡೆ ಉಕ್ಸ್ ಇಡಬೇಕು, ಯಾವ ಕಡೆ ಕಾಜಾ ಇಡಬೇಕು ಅನ್ನೋದು ತುಂಬ ಕನ್ಫ್ಯೂಷನ್ಸ್ ಇರುತ್ತೆ. ಅಂಥವ್ರು ಏನು ಮಾಡಬೇಕು ಅಂತಂದರೆ ಅಳತೆ ಬ್ಲೌಸ್ನ ನೋಡ್ಕೊಳ್ಬೇಕು. ಅವ್ರ ಮೆಜರ್ಮೆಂಟ್ಗೆ ಅಂತ ಕೊಟ್ಟಿರೋ ಬ್ಲೌಸಲ್ಲಿ ಯಾವ ಕಡೆ ಉಕ್ಸ್ ಇರುತ್ತೋ ಆ ಕಡೆ ನಾವು ಉಕ್ಸಿನ ಪಟ್ಟಿ, ಯಾವ ಕಡೆ ಕಾಜಾ ಇರುತ್ತೆ ಆ ಕಡೆ ನಾವು ಕಾಜಾ ಪಟ್ಟಿನ ನಾವು ಸ್ಟಿಚ್ ಮಾಡಬೇಕಾಗತ್ತೆ. ಇದರಲ್ಲಿ ನಾನು ಯಾವ ರೀತಿ ಇದೆಯೋ ಅದೇ ಥರ ನಾನು ಮಾಡಿ ಇಡ್ತಾ ಇದ್ದೀನಿ. ಇದಕ್ಕೆ ಈ ಥರ ನೀಟಾಗಿ ಸ್ಟಿಚ್ ಮಾಡ್ಕೊಳ್ಬೇಕು. ನಾವು ಸ್ಟಿಚ್ ಮಾಡ್ಕೊಳ್ಬೇಕಾದ್ರೆ ವಾರೆ ಎಲ್ಲ ಹೋಗಬಾರ್ದು, ಸ್ಟಿಚ್ಚು ಕರೆಕ್ಟಾಗಿ ನೀಟಾಗಿ ಇಟ್ಕೊಂಡ್ರೆ ನಮಗೆ ನೀಟಾಗಿ ಸ್ಟಿಚ್ ಬರುತ್ತೆ. ಬಟ್ ಸ್ಟಾರ್ಟಿಂಗಲ್ಲೇ ಬ್ಲೌಸ್ ಹೊಲಿಯೋಕ್ಕೆ ಹೋಗೋದಕ್ಕಿಂತ ಬೇರೆ ಬೇರೆ ಬಟ್ಟೆಗಳು, ಹಳೆ ಬಟ್ಟೆಗಳನ್ನು ನಾವು ಸ್ಟ್ರೈಟಾಗಿ ಹೊಲಿಗೆ ಬರುತ್ತಾ ಅಂತ ಹೇಳಿ ನಾವು ಪ್ರಾಕ್ಟೀಸ್ ಮಾಡಿ ಆ ನಂತರ ನಾವು ಇದನ್ನು ಮಾಡೋದು ಒಳ್ಳೆಯದು ಅನ್ನೋದು ನನ್ನ ಒಪಿನಿಯನು. ಬಟ್ ಪ್ರಯತ್ನ ಪಟ್ಟರೆ ಎಲ್ಲದೂ ಬರೋದು. ಬಟ್ ಇದನ್ನೆಲ್ಲ ನೋಡ್ಕೊಂಡು ಈ ಥರ ನಾವು ಕರೆಕ್ಟಾಗಿ ಮಾಡ್ಕೋಬೇಕು. ಇದು ಇವಾಗ ಅದ್ರ ಅಳತೆ ಬ್ಲೌಸ್ಗಿಂತ ಒಂದು ಸ್ವಲ್ಪ ಜಾಸ್ತಿ ಇರಬೇಕಾಗುತ್ತೆ, ಯಾಕಂದರೆ ನಾವು ಪೈಪಿಂಗ್ ಮಾಡಬೇಕಾದ್ರೆ ಮತ್ತೆ ಫೋಲ್ಡ್ ಮಾಡ್ತೀವಲ್ವ, ಅಲ್ಲಿ ಸರಿ ಆಗುತ್ತೆ. ಇದು ಇನ್ನೊಂದು ಕಡೆಗೆ ಇದು ಉಕ್ಸಿನ ಪಟ್ಟಿಗೆ ಇಡ್ತಾ ಇದ್ದೀನಿ.
ಈ ಥರ ಲೈನಿಂಗ್ ಇಲ್ಲದೆ ಇರೋ ಸಾದಾ ಬ್ಲೌಸ್ನ ಹೊಲಿಯೋದಕ್ಕೆ ಒಂದು ಅರ್ಧ ಗಂಟೆ ಸಾಕಾಗತ್ತೆ. ನಾನು ನಿಮಗೆ ತೋರಿಸೋದಕ್ಕೋಸ್ಕರ ಸ್ವಲ್ಪ ನಿಧಾನ ಮಾಡಿದೆ, ಅಂದರೆ ವಿಡಿಯೋ ಎಡಿಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಒಂದು ಅರ್ಧ ಗಂಟೆ ಅಂತೂ ಸಾಕು. ಫಸ್ಟ್ ನೀಟಾಗಿ ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಅಂತೂ ಬೇಗನೆ ಮಾಡ್ಬೋದು. ಯಾಕಂದರೆ ಲೈನಿಂಗ್ನ ಅಟ್ಯಾಚ್ ಮಾಡೋವಂಥ ಟೈಮ್ ನಮಗಿಲ್ಲಿ ಸೇವ್ ಆಗುತ್ತೆ. ಇಲ್ಲಿ ಏನಂದರೆ ಭುಜ ಜಾರುವಂಥ ಸಮಸ್ಯೆ ಇರುತ್ತೆ, ಅದಕ್ಕೂ ಕೂಡ ಕೆಲವು ಟ್ರಿಕ್ಸ್ ಇರುತ್ತೆ. ನೀವು ಈ ಚ ಇದನ್ನು ಏನು ಈ ವಿಡಿಯೋನ ನೋಡಿಬಿಟ್ಟು ನಿಮಗೆ ಏನಾದರೂ ಡೌಟ್ಸ್ ಇದೆ ಅಂತ ಹೇಳಿ ಕಮೆಂಟ್ ಮಾಡಿದ್ರೆ ನಾನು ಅದ್ರ ಟಿಪ್ಸ್ಗಳನ್ನು ನಾನು ನಿಮಗೆ ಮುಂದಿನ ದಿನಗಳಲ್ಲಿ ಕೊಡ್ತಾ ಹೋಗ್ತೀನಿ. ಬ್ಲೌಸನ್ನ ಕಲೀಲೇಬೇಕು, ನಮಗೆ ತುಂಬ ಇಷ್ಟ, ನಮ್ಗೆ ಕಲಿಬೇಕು, ಬಟ್ ಅದು ಹೇಗೆ ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ನಂಗೆ ತುಂಬ ಜನ ಕಮೆಂಟ್ ಮಾಡಿದ್ರಿ, ನಿಮಗೆ ಬ್ಲೌಸ್ ಸ್ಟಿಚಿಂಗ್ನ ತೋರಿಸ್ಕೊಡಿ ಅಂತ ಹೇಳಿ. ಆ ಕಾರಣಕ್ಕೋಸ್ಕರ ನಾನು ಈ ವಿಡಿಯೋ ಈ ವಿಡಿಯೋನ ಮಾಡಿರೋದು. ಎಷ್ಟರ ಮಟ್ಟಿಗೆ ನಿಮಗೆ ಅರ್ಥ ಆಗಿದೆ ಅಂತ ನನಗೆ ಗೊತ್ತಿಲ್ಲ. ನಿಮ್ಗೆ ಅರ್ಥ ಆಗಿದ್ರು ಅರ್ಥ ಆಗದೇ ಇದ್ರು ನೀವು ನನಗೆ ಕಮೆಂಟ್ ಮಾಡಿದ್ರೆ ಅದ್ರ ಮುಂದೆ ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ನೆಕ್ಸ್ಟ್ ಇನ್ನೂ ಡೀಟೇಲಾಗಿ ವಿಡಿಯೋ ಮಾಡೋದಕ್ಕೆ ನನಗೂ ಹೆಲ್ಪ್ ಆಗುತ್ತೆ. ಹಾಗೆ ಇನ್ನು ವೆಯ್ಟ್ ಲಾಸ್ ಜರ್ನಿ ಬಗ್ಗೆ ನಾನು ವಿಡಿಯೋ ಇವತ್ತು ಮಾಡಿಲ್ಲ, ಆದರೆ ನೆಕ್ಸ್ಟ್ ಸ್ಟಾರ್ಟ್ ಮಾಡೋಣ ಅಂತ ಇದ್ದೀನಿ. ಒಂದು ಟೆನ್ ಡೇಸ್ ಚಾಲೆಂಜ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ಟ್ರಿಕ್ಟಾಗಿ ಕರೆಕ್ಟಾಗಿ ಎವ್ರಿ ಡೇ ಅಂದರೆ ನಾವು ಡಯಟನ್ನು ಮಾಡಿಬಿಟ್ಟು ನಾವು ಎಷ್ಟನ್ನ ತೂಕನ ಕಡಿಮೆ ಮಾಡ್ಕೊಳ್ಬೋದು ಅನ್ನೋದನ್ನು ನಾನು ಟೆನ್ ಡೇಸ್ ಚಾಲೆಂಜಲ್ಲಿ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ನೋಡೋಣ, ನಿಮ್ಮ ಒಂದು ಪ್ರೀತಿ ಇದೇ ರೀತಿ ನಿಮ್ಮ ಸಲಹೆ ಜೊತೆಗೆ ನಿಮ್ಮ ಸಪೋರ್ಟ್ ಇದ್ದರೆ ಖಂಡಿತ ಮಾಡ್ತೀನಿ. ಇನ್ನು ನೆಕ್ಸ್ಟು ನಾನು ತೋಳನ್ನ ಕಟ್ ಮಾಡ್ಕೊಂಡಿರಲಿಲ್ಲ ಕಟಿಂಗ್ ಮಾಡಬೇಕಾದ್ರೆ. ಈಗ ನಾನು ಯಾಕೆ ಕಟ್ ಮಾಡ್ಕೋತಿದ್ದೀನಿ ಅಂತ ಅಂದರೆ ಇದಕ್ಕೆ ಸೈಡಲ್ಲಿ ಬಟ್ಟೆ ಅಟ್ಯಾಚ್ ಮಾಡಬೇಕಾಗುತ್ತೆ, ಅಗಲ ಸಾಕಾಗೋದಿಲ್ಲ. ಆ ಕಾರಣಕ್ಕೋಸ್ಕರ ತೋಳಿನ ಉದ್ದವನ್ನು ನೋಡ್ಕೊಳ್ಬೇಕು ನಾವು ಫಸ್ಟು. ಮೇಲ್ಗಡೆ ಎಷ್ಟಿರುತ್ತೆ ಕೆಳಗಡೆ ಎಷ್ಟಿರುತ್ತೆ ಅಂತ ಹೇಳಿ. ಮೇಲ್ಗಡೆ ಒಂದು ಹತ್ತು ಇಂಚ್ ಇದೆ ಅಂತ ಅಂದರೆ ನಾವು ಕೆಳಗಡೆ ಇರುತ್ತಲ್ವ ಹತ್ತು ಇಂಚಲ್ಲಿ ಮೂರುವರೆ ಇಂಚನ್ನ ನಾವು ಡೌನ್ ಮಾಡಬೇಕಾಗುತ್ತೆ. ಮತ್ತು ಕಂಕುಳು ನಾವಿಲ್ಲಿ ಫಸ್ಟ್ ನಾವು ಬ್ಲೌಸ್ನ ನಾವು ಕಟಿಂಗ್ ಮಾಡಬೇಕಾದ್ರೆ ಭುಜದಿಂದ ನಾವು ಕಂಕಳಿಗೆ ಎಷ್ಟು ತೊಗೊಂಡಿದ್ವಿ ಅಲ್ಲ ಅಷ್ಟನ್ನ ಕಂಕಳದ ಅಗಲದ ಅಳತೆ ಮಾಡಿ ನಾವು ಇಲ್ಲಿ ಇಡಬೇಕು. ಅಗಲ ಇಲ್ಲಿ ಏಳು ಕಾಲಿತ್ತು ಅವರಿಗೆ ಕಂಕಳು, ಕಂಕಳನ್ನ ಏಳು ಕಾಲು ಇಟ್ಟಿದ್ದೀನಿ. ತೋಳು ಇವರಿಗೆ ಹತ್ತು ಇದೆ, ಹತ್ತುವರೆ ಹತ್ತುವರೆ ನಾನು ತೋಳು ಇಟ್ಬಿಟ್ಟು ನಾನು ಈ ಕಡೆ ಮೂರುವರೆನ ಡೌನ್ ಮಾಡಿದ್ದೀನಿ. ಮತ್ತು ಇನ್ನು ತೋಳಿನ ಬಾರ್ಡ್ರ್ ಇರುತ್ತಲ್ವ ಅಲ್ಲಿ ಆರು ಕಾಲು ಇಂಚಿತ್ತು ಅವರಿಗೆ. ಸೊ ಆರು ಕಾಲು ಇಂಚನ್ನು ಕರೆಕ್ಟಾಗಿ ಇಟ್ಬಿಟ್ಟು ಅದು ಫೈನಲ್ ಬರೋ ಥರ ನಾವು ಅದನ್ನು ಕಟ್ ಮಾಡ್ಕೊಬೇಕು. ಕಂಕಳನ್ನ ಈ ಥರ ನಾವು ಮಾರ್ಕ್ ಮಾಡ್ಕೊಳ್ಬೇಕಾಗುತ್ತೆ. ನಾವು ಬ್ಲೌಸಿಂದ ತುದಿ ಏನಿದೆ ಅಲ್ಲ ಅದು ಕೂಡ ಆರು ಕಾಲು ಬರುತ್ತೆ ಇವರಿಗೆ, ಆರು ಕಾಲು ಇಟ್ಟಿದ್ದೀನಿ. ತೋಳು ಇದೆಯಲ್ಲ ಎಲ್ಲನೂ ಬರುತ್ತೆ. ಕೆಲವೊಂದೊಂದು ಸಲ ನನಗೇನಾಗಿತ್ತು ಅಂದರೆ ಸ್ಟಾರ್ಟಿಂಗಲ್ಲಿ ಎಲ್ಲ ಸ್ಟಿಚಿಂಗ್ ಮಾಡ್ತಿದ್ದೆ, ಕಟ್ಟಿಂಗು ಮಾಡ್ತಿದ್ದೆ, ತೋಳನ್ನ ನನಗೆ ಶೇಪ್ ಹಾಕೋದು, ತೋಳು ಕಟ್ಟಿಂಗ್ ಮಾಡೋದು ಮಾತ್ರ ತುಂಬಾ ಕಷ್ಟ ಅನಿಸಿತ್ತು ಅದನ್ನು ಕಲಿಯೋಕ್ಕೆ ನನಗೆ. ಆಮೇಲೆ ಮಾಡ್ತಾ ಮಾಡ್ತಾ ಬಂತು ಆಯಿತಾ. ಲಾಸ್ಟಲ್ಲಿ ಒಂದ್ಸಲ ಈ ರೀತಿ ಇಟ್ಬಿಟ್ಟು ನಾವು ನೋಡ್ಕೊಳ್ಬೇಕಾಗತ್ತೆ, ಲೆಂತ್ ಕರೆಕ್ಟಾಗಿದೆಯಾ ಅಥವಾ ಕಡಿಮೆ ಇದೆಯಾ ಅಂತ ಒಂದ್ಸಲ ನೋಡ್ಕೊಳ್ಬೇಕು. ಕೆಲವ್ರು ಏನು ಮಾಡಿರ್ತಾರೆ ಅಂದರೆ, ನಂದು ಈಗ ಮೆಜರ್ಮೆಂಟ್ ಬ್ಲೌಸಲ್ಲಿ ನನ್ನ ತೋಳು ಕರೆಕ್ಟಾಗಿಲ್ಲ, ಇದರಲ್ಲಿ ಚೆನ್ನಾಗಿ ಮಾಡಿಕೊಡಿ ಅಂತ ಹೇಳಿರ್ತಾರೆ. ಕೆಲವು ಕರೆಕ್ಷನ್ಸ್ನ ಹೇಳಿರ್ತಾರೆ, ನಾವು ಅದನ್ನು ಗಮನದಲ್ಲಿ ಇಟ್ಕೊಂಡು ಸರಿ ಮಾಡ್ಕೊಳ್ಬೇಕಾಗತ್ತೆ. ಈಗ ನಾಲ್ಕು ಪೀಸ್ ಇದೆಯಲ್ಲ, ನಾಲ್ಕು ಈ ಥರ ಕಟ್ ಮಾಡಿಕೊಂಡು ಈ ಥರ ಕಚ್ ಹಾಕ್ಕೋಬೇಕು. ಮೇಲ್ಗಡೆದು ಎರಡು ಪೀಸ್ನ ಮಾತ್ರ ಫ್ರಂಟ್ ಶೇಪ್ ತಕ್ಕೊಳ್ಬೇಕಾಗುತ್ತೆ. ನಾವು ಫ್ರಂಟು ಚೆಸ್ಟ್ ಪೀಸಲ್ಲೂ ಕೂಡ ಫ್ರಂಟ್ ಶೇಪ್ ತೆಗ್ದಿರ್ತೀವಿ, ಇದರಲ್ಲಿ ತೋಳಿನ ಶೇಪಲ್ಲೂ ಕೂಡ ನಾವು ಫ್ರಂಟ್ ಶೇಪ್ ತೆಗ್ದಿರ್ತೀವಿ. ಈ ಫ್ರಂಟ್ ಶೇಪ್ ತೆಗ್ದಿರೋ ಎರಡೂ ಪೀಸ್ನು ಕೂಡ ಜಾಯಿಂಟ್ ಮಾಡಿ ಸ್ಟಿಚ್ ಮಾಡಿದಾಗ ನಮ್ಮ ಕೈನ ಅಲ್ಲಾಡಿಸ್ತೀವಲ್ಲ ಫ್ರಂಟಲ್ಲಿ ಕಂಕಳ ಹತ್ರ, ಅವಾಗ ನಮಗೆ ಕಂಫರ್ಟಬಲ್ ಆಗಿರುತ್ತೆ ಅನ್ನೋ ಕಾರಣಕ್ಕೆ ಇದನ್ನು ಮಾಡೋದು. ಇನ್ನು ಈ ತೋಳಿದೆಯಲ್ವಾ, ಸೈಡಿಗೆ ಸ್ವಲ್ಪ ಬಟ್ಟೆನ ಅಟ್ಯಾಚ್ ಮಾಡಬೇಕು. ಅದಕ್ಕಿಂತ ಮೊದಲು ಈ ಥರ ನಾವು ಫಸ್ಟು ಸ್ಟಿಚ್ ಮಾಡ್ಕೊಳ್ಬೇಕಾಗತ್ತೆ. ಈ ಲೈನಿಂಗ್ ಇಲ್ಲದೆ ಇರೋ ಬ್ಲೌಸಲ್ಲಿ ಹೇಗೆ ಅಂದರೆ ಈ ಥರ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿಕೊಂಡು ಲಾಸ್ಟಿಗೆ ಹೆಮ್ಮಿಂಗ್ ಮಾಡಿಬಿಟ್ಟು ಆ ಫೋಲ್ಡ್ ಮಾಡಿರ್ತೀವಲ್ಲ ನಾವು ಮಿಷನ್ ಸ್ಟಿಚಿಂಗ್ ಏನಿರುತ್ತೆ ಅದನ್ನು ಬಿಚ್ಚಿ ತೆಗಿಬೇಕಾಗುತ್ತೆ. ಇದು ಒಂದು ಕೆಲಸ. ಈ ಒಂದು ಲೈನಿಂಗ್ ಇಲ್ಲದೆ ಇರೋ ಸಾದಾ ಬ್ಲೌಸ್ಗೆ ಹೆಮ್ಮಿಂಗನ್ನು ಮಾಡಿದ್ರೇ ಕೆಲವ್ರಿಗೆ ತುಂಬಾ ಇಷ್ಟ ಆಗೋದು. ಕೆಲವರು ಸ್ಟಿಚಿಂಗ್ ಇರಲಿ ಅಂತ ಹೇಳ್ತಾರೆ, ಬಟ್ ಹೆಮ್ಮಿಂಗ್ ಮಾಡೋದು ನಮಗೆ ಡಬಲ್ ಕೆಲಸ ಆಗುತ್ತೆ. ಅದಕ್ಕೆ ಲೈನಿಂಗ್ ಹಾಕಿರೋ ಬ್ಲೌಸ್ನ ಸ್ಟಿಚ್ ಮಾಡೋದು ಅಂದರೆ ನನಗಿಷ್ಟ ಆಗುತ್ತೆ ಇದಕ್ಕಿಂತ. ಬಟ್ ಇದು ಬೇಗ ಆದರೂ ಕೂಡ ಸ್ವಲ್ಪ ಕೆಲಸ ಜಾಸ್ತಿ ಅಂತ ನನಗನ್ಸುತ್ತೆ ಪರ್ಸ್ನಲಿ. ಸೈಡ್ ಈ ಥರ ಬಟ್ಟೆನ ಅಟ್ಯಾಚ್ ಮಾಡ್ಕೊಳ್ಬೇಕು. ಅಟ್ಯಾಚ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ಇದಕ್ಕೆ ನಾವು ಏನು ಭುಜಕ್ಕೆ ಅಟ್ಯಾಚ್ ಮಾಡಬೇಕು. ಏನನ್ನ ತೋಳನ್ನ ನಾವು ರೆಡಿ ಮಾಡಿಟ್ಕೊಂಡಿದ್ದೀವಲ್ಲ ಅದನ್ನು ತೋಳನ್ನ ಈಗ ಫಸ್ಟು ಸೈಡ್ ಬಟ್ಟೆಗಳನ್ನ ಕೊಟ್ಟು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಈಗ ಮೇಲ್ಗಡೆ ನಾವು ಕಟ್ ಮಾಡಿ ಎಕ್ಸ್ಟ್ರಾ ತೆಗೆದ್ವಲ್ವ, ಅದೇ ಪೀಸಸ್ ಸಾಕಾಗತ್ತೆ. ನಾವು ಒಂದು ಸ್ವಲ್ಪ ಕೂಡ ಬಟ್ಟೆನ ವೇಸ್ಟ್ ಮಾಡ್ದಿಲ್ದಂಗೆ ನಾವು ಇದನ್ನು ಯೂಸ್ ಮಾಡ್ಕೊಬೇಕು. ಇಲ್ಲಾಂದ್ರೆ ಆಮೇಲೆ ತುಂಬಾ ಕಷ್ಟ ಆಗುತ್ತೆ. ಬಟ್ಟೆ ಕಡಿಮೆ ಆಯಿತು ಅಂದರೆ ಸೇಮ್ ಕಲರ್ ಬಟ್ಟೆ ನಮಗೆ ಸಿಗೋದಿಲ್ಲ. ಸೇಮ್ ಕಲರ್ ಬಟ್ಟೆ ತೊಗೊಂಡು ಬಂದು ಮತ್ತೆ ಸ್ಟಿಚ್ ಮಾಡ್ಬೇಕಂದ್ರೆ ನಾವು ಬ್ಲೌಸಿಗೆ ಏನು ದುಡ್ಡು ತೊಗೊತೀವಿ ಅದು ನಮಗೆ ಲಾಸ್ ಆಗುತ್ತೆ. ಅದಕ್ಕೆ ನಾವು ಬಟ್ಟೆ ಕಟ್ ಮಾಡಬೇಕಾದ್ರೆ ತುಂಬ ನೀಟಾಗಿ ಎಲ್ಲೂ ಕೂಡ ಬಟ್ಟೆ ವೇಸ್ಟ್ ಮಾಡದೇ ಇರೋ ಥರ ನಾವು ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಈ ಸ್ಟಿಚಿಂಗ್ ಅನ್ನೋದು ಎಷ್ಟೋ ಜನರು ಮಹಿಳೆಯರಿದ್ದಾರಲ್ಲ ಅವ್ರ ಕೈ ಹಿಡ್ದಿದೆ. ಅದೇ ಥರನೇ ಆ್ಯಕ್ಚುಲಿ ನಾವು ಮನೆಯಲ್ಲೇ ಕೂತು ಸಂಪಾದನೆ ಮಾಡೋದಕ್ಕೆ ಇರೋ ಒಂದು ದಾರಿ ಅಂತಂದರೆ ಸ್ಟಿಚಿಂಗ್ ಅಂತಲೇ ಹೇಳ್ಬೋದು. ಸ್ಟಾರ್ಟಿಂಗಲ್ಲೆಲ್ಲ ಅಯ್ಯೋ ಸ್ಟಿಚಿಂಗಾ ಟೈಲರಿಂಗಾ ಅಂತ ನೆಗ್ಲೆಕ್ಟ್ ಮಾಡೋವಂಥವ್ರು ಕೂಡ ಇವಾಗ ಅದನ್ನು ಪ್ರೊಫೆಷ್ನಲ್ ಆಗಿ ತಗೊಂಡು ಮಾಡ್ತಾರೆ ಎಷ್ಟೋ ಜನ ಇದ್ದಾರೆ. ನನಗೆ ಎಷ್ಟೋ ಜನ ಕೇಳಿದರೆ, ನೀವು ಇಷ್ಟೊಂದು ಓದಿದ್ದೀರಾ, ನೀವು ಟೀಚಿಂಗ್ ಮಾಡ್ತಾ ಇದ್ದವರು, ಟೀಚರ್ ಆಗಿದ್ದರು, ಈಗ ಬರೀ ಬಟ್ಟೆ ಹೊಲಿತೀರಾ ಅಂತ. ಬಟ್ ಬಟ್ಟೆ ಹೊಲಿಯೋದ್ರಲ್ಲಿ ಅವಮಾನ ಏನಿದೆ ಅಲ್ವಾ? ಬುಟಿಕ್ಕು ಆ ಥರ ಎಷ್ಟೋ ಜನ ಎಷ್ಟೆಷ್ಟು ಕ್ವಾಲಿಫೈಡ್ ಆಗಿರೋ ಅಂಥವ್ರು ಬಿಸ್ನೆಸ್ನ ಮಾಡ್ತಾ ಇದ್ದಾರೆ. ನಮಗೆ ದುಡಿಮೆ ಮಾಡೋದು ಮುಖ್ಯ ಅಲ್ವಾ? ನಾವು ಎಷ್ಟು ದುಡಿತಾ ಇದ್ದೀವಿ, ನಮ್ಗೆ ಅದ್ರಲ್ಲಿ ಇನ್ಕಮ್ ಇದೆಯಾ ಅನ್ನೋದು ತುಂಬ ಇಂಪಾರ್ಟೆಂಟು. ನಾವು ಟೀಚಿಂಗ್ ಮಾಡ್ತೀವಿ ಅಂದಾಗ ಟೀಚಿಂಗ್ ಕೂಡ ಒಂದು ಜಾಬ್, ಒಂದು ಕೆಲಸ. ಅದನ್ನು ನಾವು ಮಾಡೋದು ಕೂಡ ಹಣಕ್ಕಾಗಿಯೇ. ಅಂದರೆ ನಮಗೆ ತಿಂಗಳು ಸಂಬಳ ಬರುತ್ತೆ, ನಮಗೊಂದು ಉದ್ಯೋಗ ಅನ್ನೋ ಕಾರಣಕ್ಕೆ ಅಲ್ವಾ? ನಮಗೆ ಕೆಲವು ಎಥಿಕ್ಸ್ ಇರುತ್ತೆ, ನಮಗೆ ಇದನ್ನೇ ಮಾಡಬೇಕು ಅಂತ. ಬಟ್ ನಮ್ಮ ಎಥಿಕ್ಸ್ ನಮ್ಮ ಹೊಟ್ಟೆ ತುಂಬಿಸಲ್ಲ ಅಲ್ವಾ? ಎಷ್ಟೋ ಸಲ ನಮಗೆ ನಾವು ಅಂದ್ಕೊಂಡಿರೋಂಥ ಕೆಲಸದಿಂದನೇ ನಮಗೆ ಎಲ್ಲ ಥರ ಇನ್ಕಮ್ ಬರಬೇಕಂತ ಏನೂ ಇಲ್ಲ. ಎಷ್ಟೋ ಸಲ ನಮಗೆ ನಮಗೆ ಬೇಡ ಅಂತ ಬಿಟ್ಟಿರುವಂಥ ಕೆಲಸಗಳಲ್ಲೂ ಕೂಡ ನಮಗೆ ಇನ್ಕಮ್ ಬರುತ್ತೆ. ನಾವು ಖರ್ಚು ಮಾಡ್ತಿದ್ದೀವಿ ಅಂತ ಅಂದರೆ ದುಡಿಮೆ ಮಾಡೋದನ್ನು ಕೂಡ ಕಲ್ತಿರಬೇಕು. ಮನೇಲಿ ದುಡಿತಾ ಇದ್ದಾರೆ, ನಾವು ಖರ್ಚು ಮಾಡ್ತಿದ್ದೀವಿ, ಅದಕ್ಕಿಂತ ಅಟ್ಲೀಸ್ಟ್ ನಾವು ಎಷ್ಟು ಖರ್ಚು ಮಾಡ್ತಿದ್ದೀವೋ ಅದರ ಟೆನ್ ಪರ್ಸೆಂಟ್ ಆದರೂ ನಾವು ದುಡಿತಾ ಇದ್ದೀವಾ ಅನ್ನೋದು ಮುಖ್ಯ ಆಗುತ್ತೆ ನನ್ನ ಪ್ರಕಾರ. ನಾವು ಒಂದು ನೂರು ರೂಪಾಯಿನಾದರೂ ದುಡಿಬೇಕು, ಅದು ಆವಾಗ ನಾವು ಒಂದು ಐವತ್ತು ರೂಪಾಯಿನಾದರೂ ಖರ್ಚು ಮಾಡ್ಬೋದು. ಇಲ್ಲ ನಾವು ಐವತ್ತು ರೂಪಾಯಿ ದುಡಿತಿದ್ದೀವಿ ಅಂತ ಅಂದಾಗ ನಾವು ನೂರು ರೂಪಾಯಿ ಖರ್ಚು ಮಾಡ್ತಿದ್ದೀವಿ ಅಂದರೆ ಅದು ಆ್ಯಕ್ಚುಲಿ ನಮಗೆ ತಪ್ಪು ಅನಿಸುತ್ತೆ. ಯಾಕಂದರೆ ನಾವು ದುಡಿಬೇಕು, ಹತ್ತು ರೂಪಾಯಿನೇ ಆಗಿರಲಿ ನಾವು ದುಡ್ದಾಗ ಅದಕ್ಕೊಂದು ಬೆಲೆ ಅಂತ ಇರುತ್ತೆ. ಇದು ನನ್ನ ಒಪಿನಿಯನ್ ಆಯಿತಾ. ನಿಮಗೇನು ಅನಿಸ್ತು, ನಿಮ್ಮ ಒಪಿನಿಯನ್ ಏನು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈಗ ನಾನು ತೋಳನ್ನ ಅಟ್ಯಾಚ್ ಮಾಡ್ತಾ ಇದ್ದೀನಿ. ತೋಳನ್ನ ಅಟ್ಯಾಚ್ ಮಾಡಬೇಕಾದ್ರೆ ಸೈಡಿಂದ ಮಾಡಬಾರ್ದು, ಸೆಂಟ್ರಲ್ಲಿ ನಾವು ಮಾರ್ಕ್ ಮಾಡಿರ್ತೀವಲ್ಲ ಅದನ್ನು ಭುಜದಲ್ಲಿ ಸೆಂಟರ್ ಇರುತ್ತಲ್ಲ ನಾವು ಜಾಯಿಂಟ್ ಮಾಡಿರ್ತೀವಲ್ಲ ಅಲ್ಲಿಂದ ಜಾಯಿಂಟ್ ಮಾಡಿದ್ರೆ ಪರ್ಫೆಕ್ಟಾಗಿ ಬರುತ್ತೆ. ಈ ಕಡೆಗೆ ಒಂದು ಸೈಡೆ, ಆ ಕಡೆ ಒಂದು ಸೈಡ್, ಎರಡನ್ನೂ ಕಡೆ ನಾವು ಸ್ಟಿಚ್ ಮಾಡಿಕೊಂಡು ಅದಾದ ನಂತರ ಒಂದು ಸೈಡಿಂದ ಇದೇ ಥರ ನೀಟಾಗಿ ಒಂದು ಸ್ಟಿಚ್ಚನ್ನ ಹಾಕ್ಬಿಟ್ವಿ ಅಂತಂದರೆ ಪರ್ಫೆಕ್ಟಾಗಿರುತ್ತೆ. ಇದು ತೋಳು. ನಾವು ತೋಳು ಮಾತ್ರ ಪರ್ಫೆಕ್ಟ್ ಕಲಿಬೇಕು, ಈ ಕಡೆ ಚೆಸ್ಟ್ ಮಾತ್ರ, ಬೆಲ್ಟ್ ಪಟ್ಟಿ ಮಾತ್ರ ಅನ್ನೋದಕ್ಕಿಂತ ಪ್ರತಿಯೊಂದನ್ನು ಕೂಡ ಗಮನ ಇಟ್ಟು ನಾವು ನೋಡಿ ಕಲ್ತ್ಕೊಂಡ್ರೆ ಮಾತ್ರ ಬ್ಲೌಸ್ ಪರ್ಫೆಕ್ಟಾಗಿ ಬರೋದು. ಈಗ ಟೈಲರಿಂಗ್ ಎಲ್ಲ ಕಲಿಯುವಂಥವ್ರು ನಾನು ಅಬ್ಸರ್ವ್ ಮಾಡಿದ್ದೀನಿ, ನಮಗೆ ಫಸ್ಟಿಗೆ ಬ್ಲೌಸ್ ಹೇಳ್ಕೊಟ್ಬಿಡಿ ಅಂತಾರೆ. ಬ್ಲೌಸ್ನ ಡೈರೆಕ್ಟಾಗಿ ಕಲಿಯೋದಕ್ಕಿಂತ ನಾವು ಸ್ಟೆಪ್ ಬೈ ಸ್ಟೆಪ್ ಅಂದರೆ ಸ್ಟಾರ್ಟಿಂಗ್ ಏನಂದರೆ ನಾವು ಸ್ಟಿಚಿಂಗ್ ಕಲಿಯೋ ಅಂಥವ್ರಿಗೆ ನಾನು ಹೇಳೋದು, ಸ್ಟಾರ್ಟಿಂಗಲ್ಲೇ ದುಡ್ಡನ್ನ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಈಗ ನಾವು ಫಸ್ಟ್ ಚೆನ್ನಾಗಿ ಕಲಿಬೇಕು, ಚೆನ್ನಾಗಿ ಕಲಿತ್ರೆ ಮಾತ್ರ ನಾವು ದುಡ್ಡು ಬರುತ್ತೆ. ನನಗೆ ಕಲಿಸಿರುವಂಥ ನಮ್ಮ ನನಗೆ ಕಲಿಸಿರುವಂಥ ಒಬ್ಬರು ಆಂಟಿ ಹೇಳಿದರು ನನಗೆ, ಫಸ್ಟಿಗೆ ಅದರಿಂದ ದುಡ್ಡನ್ನ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡ, ಕೆಲಸ ಚೆನ್ನಾಗಿ ನಾನು ಕಲಿಬೇಕು ಅಂತ ಹೇಳಿ ನಿನ್ನ ಗಮನದಲ್ಲಿ ಇಟ್ಕೋ, ಮೈಂಡಲ್ಲಿ ಇಟ್ಕೋ, ಕೆಲಸ ಫಸ್ಟು ಪರ್ಫೆಕ್ಟಾಗಿ ಕಲಿ, ಆಮೇಲೆ ದುಡ್ಡು ತಾನಾಗೆ ಬರುತ್ತೆ. ನೀನು ಕೆಲಸನೇ ಕಲಿದಿಲ್ಲದೆ ಫಸ್ಟಿಗೆ ಒಂದು ಹೊಲಿಗೆ ಹಾಕ್ಬಿಟ್ಟು ಈ ಒಂದು ಹೊಲಿಗೆ ಹಾಕೋದಕ್ಕೆ ಒಂದು ಹತ್ತು ಇಪ್ಪತ್ತು ರೂಪಾಯಿ ತಗೊಳ್ಳೋ ಅಂಥ ಜಾಗದಲ್ಲಿ ನೀನು ನಲ್ವತ್ತು ಐವತ್ತು ನೂರು ರೂಪಾಯಿ ತಗೊಳ್ತಿದ್ದೀಯ ಅಂದಾಗ ನೀನು ಅವಾಗ ಕೆಲಸ ಕಲಿಯಲ್ಲ, ದುಡ್ಡಿನ ಮೇಲೆ ಮಾತ್ರ ನಿನ್ನ ಗಮನ ಇರುತ್ತೆ, ಕೆಲಸ ಕಲಿಯೋದ್ರ ಮೇಲೆ ನಿನ್ನ ಗಮನ ಇರೋದಿಲ್ಲ ಅಂತ ಅವ್ರು ಹೇಳಿದರು. ಆ್ಯಕ್ಚುಲಿ ಅದು ನನಗೆ ಆಮೇಲೆ ಆಮೇಲೆ ಅದು ಕರೆಕ್ಟ್ ಅಂತ ಅನ್ನಿಸ್ತು. ಬಟ್ ನಾನು ಅದನ್ನು ನನ್ನ ಹತ್ರ ಕಲಿಯೋ ಕಲಿಬೇಕು ಅಂತ ಕೆಲವರು ಅಂದ್ಕೊಂಡವರಿಗೆ ಹೇಳಕ್ಕೆ ಹೋದಾಗ ಅವ್ರು ಅದನ್ನು ಬೇರೆ ಥರನೇ ತೊಗೊಂಡ್ರು. ಬಟ್ ಆ್ಯಕ್ಚುಲಿ ಅದು ತುಂಬಾ ಸತ್ಯ. ಈಗ ಬ್ಲೌಸಲ್ಲಿ ತೋಳನ್ನೆಲ್ಲ ಸ್ಟಚ್ ನಾನು ಅಟ್ಯಾಚ್ ಮಾಡಿದ್ದಾಯಿತು. ಇವಾಗ ಬ್ಲೌಸ್ ಮೆಜರ್ಮೆಂಟ್ ತೊಗೊಂಡು ಕರೆಕ್ಟಾಗಿ ಅಳತೆ ನೋಡ್ಕೋತಾ ಇದ್ದೀನಿ. ಬೆಲ್ಟ್ ಪಟ್ಟಿ ಆ ಬ್ಲೌಸಲ್ಲಿ ಈ ರೀತಿ ಯಾವ ರೀತಿ ಇರುತ್ತೋ ಅದೇ ರೀತಿ ನೋಡಿ ಮಾರ್ಕ್ ಮಾಡ್ಕೊಳ್ಬೇಕು. ಇನ್ನು ಟಕ್ಸ್ಗೆ ಅಂತ ಒಂದು ಇಂಚ್ ಬಿಟ್ಬಿಟ್ಟು ನಾವು ಮಾರ್ಕ್ ಮಾಡ್ಕೊಂಡು ಈ ಥರ ಕರೆಕ್ಟಾಗಿ ಸ್ಟಿಚ್ ಮಾಡ್ಕೊಂಡ್ವಿ ಅಂದರೆ ಬ್ಲೌಸ್ ಫಿನಿಶಿಂಗ್ ಆಗುತ್ತೆ. ಅದಾದ ನಂತರ ನಾನು ಪೈಪಿಂಗ್ ಕೂಡ ಮಾಡಿದ್ದೀನಿ. ನಿಮಗೆ ಪೈಪಿಂಗನ್ನು ಇದರಲ್ಲೇ ತೋರಿಸಿದ್ರೆ ಅರ್ಥ ಆಗಲ್ಲ ಅನ್ನೋ ಕಾರಣಕ್ಕೆ ನಾನು ಡೀಟೇಲಾಗಿ ತೋರ್ಸೋಕ್ಕೆ ಹೋಗಿಲ್ಲ. ಇಲ್ಲ ಸಪ್ರೇಟಾಗಿ ಬೇಕು ಅಂತ ನೀವೇನಾದ್ರು ಕಮೆಂಟ್ ಮಾಡಿದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ ನೀಟಾಗಿ ನಾನು ಪೈಪಿಂಗು ಅಥವಾ ಹೆಮ್ಮಿಂಗು ಯಾವ ರೀತಿ ಮಾಡೋದು ಅನ್ನೋದನ್ನು ನಾನು ತೋರಿಸ್ತಾ ಹೋಗ್ತೀನಿ.
ಇದು ನನ್ನ ಬ್ಲೌಸ್ ಸ್ಟಿಚಿಂಗ್ ಮತ್ತು ಕಟ್ಟಿಂಗ್ ಎರಡೂ ಕೂಡ ಇದರಲ್ಲಿ ಇದೆ. ಅಂದರೆ ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ಸ್ಟಿಚ್ ಕಟ್ಟಿಂಗ್ನ ತೋರಿಸಿದ್ದೆ, ಇದರಲ್ಲಿ ನಾನು ನಿಮಗೆ ಸ್ಟಿಚಿಂಗ್ನ ತೋರಿಸ್ಕೊಟ್ಟಿದ್ದೀನಿ. ಸೊ ನನ್ನ ವೀಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ತುಂಬ ಜನ ವೀಡಿಯೋ ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನನಗೂ ಕೂಡ ತುಂಬಾ ಒಂದು ಸ್ಫೂರ್ತಿ ಸಿಗುತ್ತೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ. ನೀವು ಲೈಕ್ ಮಾಡೋದ್ರಿಂದ ನನಗೆ ತುಂಬ ಜನಕ್ಕೆ ಈ ವಿಡಿಯೋ ರೀಚ್ ಆಗುತ್ತೆ. ರೀಚ್ ಆದರೆ ಅವರಿಗೂ ಕೂಡ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಅನ್ನೋದು ನನ್ನ ಒಂದು ಇಂಟೆನ್ಷನ್ನು. ಪ್ಲೀಸ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮ್ಮ ಥರ ಒಂದು ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಕೂಡ ನೀವು ಹೆಲ್ಪ್ ಮಾಡಿ, ನಿಮ್ಮ ಸಪೋರ್ಟ್ ಕೊಟ್ಟರೆ ನಾವು ಕೂಡ ಬೆಳಿತೀವಿ ಅಲ್ವಾ. ಅದೇ ಥರ ನಿಮಗೆ ಬೇಕಾಗಿರೋ ಕಂಟೆಂಟ್ ಯಾವ ಕಂಟೆಂಟ್ ಬೇಕು ಅಂತ ನೀವು ಕಮೆಂಟ್ ಮಾಡಿದ್ರೆ ನಾನು ಅದೇ ಕಂಟೆಂಟ್ ಮೇಲೆ ವಿಡಿಯೋ ಮಾಡ್ತೀನಿ. ಸೊ ಇದು ನನ್ನ ಇವತ್ತಿನ ಫುಲ್ ಡೇ ವ್ಲಾಗ್ ಆಗಿತ್ತು. ನವರಾತ್ರಿ ನಡೀತಾ ಇದೆ ಶೃಂಗೇರಿಯಲ್ಲಿ. ಬನ್ನಿ ನಮ್ಮ ಶೃಂಗೇರಿಯ ನವರಾತ್ರಿಗೆ ಬಂದುಬಿಟ್ಟು ಶಾರದಾಂಬೆಯ ಒಂದು ದರ್ಶನ ಮಾಡ್ಕೊಂಡು ಹೋಗಿ, ತುಂಬ ಚೆನ್ನಾಗಿರುತ್ತೆ. ಸೊ ಇದು ಮತ್ತು ಎಲ್ಲರಿಗೂ ಇನ್ನೊಂದು ಸಲ ನವರಾತ್ರಿ ಹಬ್ಬದ ಶುಭಾಶಯಗಳು. ದೇವರು ನಿಮಗೆ ಎಲ್ಲ ರೀತಿಯ ಆಯುಷ್ಯವನ್ನು, ಆರೋಗ್ಯವನ್ನು, ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಹಾಗೆ ನೀವು ಮಾಡುವಂಥ ಕೆಲಸದಲ್ಲಿ ಮೊದಲು ನಾವು ಆ ಕೆಲಸನ ಶ್ರದ್ಧೆಯಿಂದ ಕಲಿತು ಆ ನಂತರ ಅದರಿಂದ ನಾವು ದುಡ್ಡನ್ನು ಸಂಪಾದನೆ ಮಾಡಬೇಕು. ನಾವುಗಳು ಫಸ್ಟೇ ನಾವು ಸಂಪಾದನೆ ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಕೆಲಸ ಕರೆಕ್ಟಾಗಿ ಕಲಿಬೇಕು ಅನ್ನೋದು ತುಂಬಾ ಒಳ್ಳೆಯದು. ಹಿರಿಯರು ಹೇಳುವಂಥ ಮಾತು ಕೂಡ ಅದು ಎಕ್ಸ್ಪೀರಿಯೆನ್ಸಿಂದ ನನಗೂ ಕೂಡ ಆಗಿದೆ. ಬಟ್ ಇದು ನಮ್ಮ ಎಲ್ಲರೂ ಒಳ್ಳೆಯದಕ್ಕೋಸ್ಕರನೇ ಹೇಳ್ತಾರೆ ಅಲ್ವಾ. ನಾವು ಯಾವುದಾದ್ರೂ ಒಂದು ಕೆಲಸನ ಪರ್ಫೆಕ್ಟಾಗಿ, ಈಗ ಬಟ್ಟೆ ಹೊಲಿಯೋದನ್ನ ಪರ್ಫೆಕ್ಟಾಗಿ ಕಲ್ತಿದ್ದೀವಿ ಅಂತ ಅಂದರೆ ಹುಡ್ಕೊಂಡು ಬರ್ತಾರೆ ನಮ್ಮನ್ನ. ಇಲ್ಲ ನಾವು ಕರೆಕ್ಟಾಗೆ ಕಲ್ತಿಲ್ಲ, ದುಡ್ಡು ಮಾತ್ರ ಜಾಸ್ತಿ ಹೇಳ್ತಿದ್ದೀವಿ ಅಂದಾಗ ದುಡ್ಡು ಮಾತ್ರ ಹೇಳ್ತಾರೆ, ಅವ್ರಿಗೆ ಕೆಲಸ ಬರೋದಿಲ್ಲ ಅಂತ ಅವ್ರು ಡಿಕ್ಲೇರ್ ಮಾಡಿಬಿಡ್ತಾರೆ. ಇನ್ನು ಕೆಲವರು ದುಡ್ಡು ಜಾಸ್ತಿ ಹೇಳ್ತಿದ್ದಾರೆ, ಅವ್ರ ಹತ್ರ ಮಾತ್ರ ಕೊಡಬೇಡಿ ಅಂತ ಅಪಪ್ರಚಾರ ಮಾಡುವಂಥವ್ರು ಇರ್ತಾರೆ. ಸೊ ಯಾವುದಕ್ಕೂ ಹೆದರದೆ ನಮ್ಮ ಕೆಲಸವನ್ನ ನಾವು ನಿಯತ್ತಿಂದ ಮಾಡ್ತಾ ಹೋದರೆ ಆ ದೇವ್ರು ನಮ್ಮನ್ನ ಖಂಡಿತ ಕೈ ಹಿಡಿತಾನೆ. ಇನ್ನು ವೆಯ್ಟ್ ಲಾಸ್ ಬಗ್ಗೆ ಹೇಳಬೇಕಂದ್ರೆ, ನಾವು ಮಾಡಲೇಬೇಕು ಅಂತ ಒಂದ್ಸಲ ಚಾಲೆಂಜ್ ಆಗಿ ತಗೊಂಡ್ರೆ ಯಾವುದೂ ಕಷ್ಟ ಅಲ್ಲ. ನಂಗೆ ಆ್ಯಕ್ಚುಲಿ ವೆಯ್ಟ್ ಕಡಿಮೆ ಆಗಿದ್ದಕ್ಕಿಂತ ಇಂಚು ಲಾಸ್ ತುಂಬ ಚೆನ್ನಾಗಾಗಿದೆ. ನಂಗೆ ನೋಡಿರೋ ಪ್ರತಿಯೊಬ್ಬರು ಅದನ್ನೇ ಹೇಳ್ತಾರೆ, ತುಂಬ ಸಣ್ಣ ಆಗಿದ್ದೀರಾ ಅಂತೇಳಿ. ಬಟ್ ಸಣ್ಣ ಆಗಿಲ್ಲ, ವೆಯ್ಟ್ ಇನ್ನೂ ಕಡಿಮೆ ಆಗಬೇಕು. ನಾನು ಅದನ್ನೇ ಚಾಲೆಂಜ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ನಿಮಗೆ ಹೇಳ್ತೀನಿ ವಿಡಿಯೋದಲ್ಲಿ ನೆಕ್ಸ್ಟು ನಾನು ಅಪ್ಡೇಟ್ ಮಾಡ್ತೀನಿ. ಸೊ ಆ ಟೈಮಲ್ಲಿ ನನ್ನ ಜೊತೆ ವೆಯ್ಟ್ ಲಾಸ್ ಮಾಡೋರು ಖಂಡಿತ ನೀವು ಕೂಡ ಮಾಡಿ. ನಾವು ಆರೋಗ್ಯವಾಗಿರೋದು ಕೂಡ ತುಂಬಾ ಮುಖ್ಯ ಆಗುತ್ತೆ. ಯಾವ ಹಣ ಆಗಿರಲಿ, ಆಸ್ತಿ ಆಗಿರಲಿ, ಐಶ್ವರ್ಯ ಆಗಿರಲಿ, ಯಾವುದನ್ನು ಅನುಭವಿಸ್ಬೇಕು ಅಂದರೂ ನಾವು ಚೆನ್ನಾಗಿರಬೇಕು ಫಸ್ಟು. ನಾವು ಆರೋಗ್ಯವಂತರಾಗಿ ಇದ್ವಿ ಅಂತಂದರೆ ಅದನ್ನೆಲ್ಲ ಮಾಡೋದೇನು ದೊಡ್ಡ ವಿಚಾರ ಆಗೋದಿಲ್ಲ. ಮತ್ತು ನಾವು ಮಾಡುವಂಥ ಕೆಲಸದಲ್ಲಿ ನಾವು ತೃಪ್ತಿಯನ್ನು ಕಾಣಬೇಕು ಅನ್ನೋದು ನನ್ನ ಒಂದು ಒಪಿನಿಯನ್ನು. ಇನ್ನು ವೆಯ್ಟ್ ಲಾಸ್ ಮಾಡೋರಿಗೆ ನನ್ನೊಂದು ಟಿಪ್ಸ್ ಏನಪ್ಪ ಅಂದರೆ, ನೀರನ್ನ ಚೆನ್ನಾಗಿ ಕುಡಿಬೇಕು. ನೀರು ಚೆನ್ನಾಗಿ ಕುಡೀರಿ. ಹೆಲ್ದಿಯಾಗಿರುವಂಥ ಮನೆ ಆಹಾರವನ್ನು, ಮನೆ ಊಟವನ್ನು ಆದಷ್ಟು ಮಾಡಿ, ಹೊರಗಡೆ ಫುಡ್ಡನ್ನು ಕಡಿಮೆ ಮಾಡಿ. ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ವೆಯ್ಟ್ ಲಾಸು ಆಗುತ್ತೆ, ವೆಯ್ಟ್ ಮ್ಯಾನೇಜ್ಮೆಂಟ್ ಕೂಡ ಆಗುತ್ತೆ, ಇನ್ನು ಹೇರ್ ಕೂಡ ಚೆನ್ನಾಗಿರುತ್ತೆ. ನಾವು ನಮ್ಮ ಒಂದು ವೃದ್ಧಾಪ್ಯ ಬರೋ ತನಕನೂ ನಾವು ಆರೋಗ್ಯವಾಗಿರೋದು ತುಂಬ ಮುಖ್ಯ ಅಲ್ವಾ. ಎಷ್ಟು ವರ್ಷ ಬದುಕ್ತೀವೋ ಗೊತ್ತಿಲ್ಲ, ಬಟ್ ಆರೋಗ್ಯವಾಗಿ ಬದುಕೋಣ ಬದುಕಿರೋ ತನಕ ಅನ್ನೋದಷ್ಟೇ. ಇದು ಆಗಿತ್ತು ನನ್ನ ಇವತ್ತಿನ vlog. Thanks for watching. Bye, take care, see in the next vlog.